ಬೆಳಗಾವಿ ಜಿಲ್ಲೆ ಹುಕ್ಕೇರಿ ನಗರದ ಹೊರವಲಯದಲ್ಲಿ ಕಟ್ಟಿರುವ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಜಿಲ್ಲಾ ಪಂಚಾಯತ್ ಉಪವಿಭಾಗ ಚಿಕ್ಕೋಡಿ 4 ಕೋಟಿ 25 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಿದ ಪ್ರಾದೇಶಿಕ ಸುವರ್ಣ ಕರ್ನಾಟಕ ಭವನ ಉದ್ಘಾಟನೆಗೊಳ್ಳದೆ ಅನೈತಿಕ ಚಟುವಟಿಕೆಗಳಿಗೆ ತಾಣವಾಗುತ್ತಿರುವುದು ಭಾರೀ ವಿಸ್ಮಯ ಮೂಡಿಸಿದೆ. ಸಂಬಂಧಪಟ್ಟ ಸಂಸದರು, ಶಾಸಕರು, ಅಧಿಕಾರಿಗಳು ಈ ಕಡೆ ಸ್ವಲ್ಪ ಗಮನ ಹರಿಸಿ ತಾಲೂಕಾ ಪಂಚಾಯತ್ ಕಚೇರಿಗಳು, ಇನ್ನುಳಿದ ಕಚೇರಿಗಳು ಸ್ಥಳಾವಕಾಶದ ಅಭಾವವಿದ್ದರೂ ಸಹ, ಸ್ಥಳದ ತೊಂದರೆ ಅನುಭವಿಸುತ್ತಿದ್ದರೂ ಸಹ ಇದನ್ನು ಉದ್ಘಾಟನೆ ಮಾಡಿ ಕಚೇರಿಗಳನ್ನು ಸ್ಥಳಾಂತರ ಮಾಡಲು ಹಿಂದೇಟು ಹಾಕಲು ಕಾರಣವೇನು? ಭಾರೀ ಕುತೂಹಲ ಜನರಲ್ಲಿ ಮೂಡಿಸಿದೆ. ತಡೆಗೋಡೆ ಇಲ್ಲದೆ ಕಾರಣ ಕಿಡಿಗೇಡಿಗಳು ಧೈರ್ಯವಾಗಿ ಒಳಪ್ರವೇಶಿಸಿ ಚಟುವಟಿಕೆಗಳನ್ನು ನಡೆಸುತ್ತಿದ್ದಾರೆ. ಭವನದ ಒಳಗೆ ಬಿಸಾಡಿದ ಬಿಯರ್ ಬಾಟಲ್ಗಳು, ಒಡೆದ ಚೂರುಗಳು, ಸರಾಯಿ ಪ್ಯಾಕೆಟ್ಗಳ ರಾಶಿ ಕಾಣುತ್ತಿದ್ದು, ಭವನದ ಮುಖ್ಯ ದ್ವಾರದ ಗಾಜು ಸಹ ಒಡೆದು ಪ್ರವೇಶ ದ್ವಾರ ಮಾಡಲಾಗಿದೆ. ಭವನದ ಒಳಗೆ ಪಾರಿವಾಳಗಳು ಆಸರೆಯಾಗಿ ಅವುಗಳ ಮೇಲೆ ಹಿಕ್ಕೆ ತುಂಬಿಕೊಂಡಿದ್ದು, ಸಂಪೂರ್ಣ ಪರಿಸರ ಅಸಹ್ಯ ಗಂಧದಿಂದ ತುಂಬಿಕೊಂಡಿದೆ. ಈ ಕಟ್ಟಡದ ಸ್ವಚ್ಛತೆ ಬಗ್ಗೆ ಯಾರೂ ಪರಿಗಣನೆಯೇ ಇಡುವ ಸ್ಥಿತಿ ಇಲ್ಲ. ಹಣ ವ್ಯರ್ಥ, ಜನಸೇವೆಗೂ ಉಪಯೋಗವಿಲ್ಲ. ಈ ಭವನಕ್ಕಾಗಿ ಕೋಟಿಗಟ್ಟಲೆ ಹಣ ಖರ್ಚು ಮಾಡಿದ್ದರೂ ಯಾವುದೇ ಸಾರ್ವಜನಿಕ ಪ್ರಯೋಗವಾಗದೆ ನಾಶವಾಗುತ್ತಿರುವುದು ಸಾರ್ವಜನಿಕರಲ್ಲಿ ಆಕ್ರೋಶ ಉಂಟು ಮಾಡಿದೆ. ಭವನಕ್ಕೆ ಪೀಠೋಪಕರಣಗಳಿಲ್ಲ, ವ್ಯವಸ್ಥಾಪನಾ ನಿರ್ವಹಣೆ ಇಲ್ಲ. ಇದನ್ನು ಕಟ್ಟಿದ ಉದ್ದೇಶವೇ ಅರ್ಥವಾಗದ ಸ್ಥಿತಿ. ಇಷ್ಟು ಹಣ ದುಡಿಯುವುದು ಬಡವರ ಮನೆ ನಿರ್ಮಾಣ ಮಾಡಿದ್ದರೆ 85 ಕುಟುಂಬಗಳು ನೆಮ್ಮದಿಯಾಗಿ ನೆಲೆಸುತ್ತವೆ. ಆದರೆ ಶಾಸಕರು, ಗುತ್ತಿಗೆದಾರರು ಮತ್ತು ಅಧಿಕಾರಿಗಳಿಗೆ ಮಾತ್ರ ಲಾಭವಾದಂತಾಗಿದೆ ಈ ಕಟ್ಟಡ. ಸರ್ಕಾರದ ಹಣವನ್ನು ಭ್ರಷ್ಟಾಚಾರದಲ್ಲಿ ಹೊಳೆ ಮಾಡಿದ ಉದಾಹರಣೆಯಾಗುತ್ತದೆ. ಸ್ಥಳೀಯರ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದು, ಹಲವಾರು ಬಾರಿ ವರದಿಯನ್ನು ಮಾಡಿದರೂ ಕೂಡ ಯಾವುದೇ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಿಲ್ಲ. ಇದೇ ರೀತಿಯಾದರೆ ಮುಂದೊಂದು ದಿನ ಹೋರಾಟ ಮಾಡಬೇಕಾಗುತ್ತದೆ. ಸ್ಥಳಾವಕಾಶದ ಕಚೇರಿಗಳಿಗೆ ತೊಂದರೆ ಇದ್ದರೂ ಸಹ ಅಧಿಕಾರಿಗಳು ಇಂತಹ ಒಂದು ಭವನವನ್ನು ಸಂಬಂಧಪಟ್ಟವರು ಉದ್ಘಾಟನೆ ಮಾಡಿ ಸ್ಥಳಾಂತರ ಕಚೇರಿಗಳನ್ನು ಮಾಡದೇ ಇರುವುದು ಭಾರಿ ವಿಸ್ಮಯ ಮೂಡಿಸಿದೆ. ವರದಿ ಶ್ರೀಕಾಂತ್ ಚೌಗ್ಲಾ.